ಚಂದಾದರ ರುವ್ಯಾತಿ ಪ್ರದೇಶದ ಹೊರಗಿದ್ದಾಗ ಏ ಯಾಕಂತ ನಮ್ಮ ಹೆಂಡತಿ ದಿಸ್ ನಂಬರ್ ಇಸ್ ಟೋಟಲ್ ಬಿಜಿ ರೀತಿ ವಿಶ್ವಾಸಕ ಮುಂದೆ ಜೀವಕ ಜೀವ ಕೊಡತರ ಇಂಡಿ ಮಂದಿ ಅಯ್ಯೋ ವೈರತ ದೇಶ ಕಟ್ಟಿಕೊಂಡು ಬಂದಿ ಅಂದ್ರ ಹ ಯಜಮ ಯಜಮ ರೀತಿ ವಿಶ್ವಾಸಕ ಮುಂದೆ ಜೀವಕ ಜೀವ ಕೊಡತರ ಹಲೋ ನಾವು ರೀತಿ ವಿಶ್ವಾಸ ಬಂದ್ರ ತೆಲಿ ಬಂದ್ರ ಗೆಂಡಿ ಕಣಲ್ಲ ಅನಿಸುತ್ತಾ

ಒಂದು ವರ್ಷಕ್ಕ ನಮ್ಮ ರೈತರ ಎಷ್ಟು ಬೆಳಿ ಬೆಳೀತಾರ ಶ್ರೀಮಧ್ಯ ಬರೋದಲ್ ಗೊತ್ತಿಲ್ಲ ನಿನಗ ಅದು ಗೊತ್ತಾಗ್ಬೇಕಂದ್ರೆ ನಾ ಹೇಳಿಂಗ್ ಮಾಡ್

ಕರೆಕ್ಟ್ ಕೈ ಐತ್ರಿ ಲಕ್ಷ್ಮಿ ಚಂದದಳನ್ನು ಮನಸ್ಪೂರ್ವಕವಾಗಿ ಕೈಯತ್ರಿ ಯಾರ್ಯಾರ ಕೈ ಐತ್ರಿ ನಿಮ್ ಕೈ ಕರೆ ಚೋಳ ಕಡಿಲಿ ಜುಲುಮಿಂದ ಎತ್ತತಾರ ಅವ್ರು ನಮ್ಮ ಮನೆ ಅಣ್ಣ ಲಕ್ಷ್ಮಿ ನೋಡಕ್ ಯಾರ್ಯಾರ ಕೈ ಕೈಯತ್ರಿ

ಏನ್ ಇದ್ರು ಅಪಿಂಗ್ ಗೊತ್ತಿಲ್ಲ ಅದಿಲ್ಲ ಸುಮಾರು ಕೇಳ್ಬಾರ್ದು ತಡೆಯ ನಮ್ ತಂಗಿನಕ್ಕೆ ಅವೆ ಯಾವ್ಯಾವ ಯಾರು ಬೆಳಿ ನೀವು ಬೆಳ್ದಾರ ನೀವೇ ಇರಬೇಕು ಯಾರು ಸಲ ಬೆಳೀತಿ

ಮಾತು ಹಣ್ಣು ಗೆಳೆಯ ಬರೋದಿದೆ ಅಂತ ಅವ್ರಿಗೆ ಸನ್ಮಾನ ಶಾತ್ ಅಳು ನಮ್ಮ ನಮ್ಮ ಒಬ್ಬರ ಬರ್ರಿ ಇಲ್ಲಾಂದ್ರೆ ನನಗೆ ಅಸಹ್ಯ ಮಾಡ್ದ ನೋಡೋದು ಅಭಿ ಬಾಯಿ ಹಾಗೆಲ್ಲ ಗೋಪಾಲ್ ಸರ್ ಏನಂದಿಲ್ಲ ಏನ ಸರ್ ನಿಮಗೆ ಮೋಸ ಮಾಡೋರು ಯಾರು

ಹಾಂ ಹಾಂ ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರದಾಗ ಏನು ಕ್ಯಾಮ್ರ ಪೋಕೋ ಅಂದ್ರೆ ಅಣ್ಣ ಜುಮ್ ಆಗೇ ಹಾಂ ಜೂಮ್ ಹಾಕಿರಿ ನೀ ಅವ್ರಿಗೆ ಹೇಳ್ಬಿಡ್ತು ಮನಗಂಡು ಜೂಮ್ ಹಾಕ್ತಾರೆ ನಾಳೆ ಬೆಳಗ್ಗೆ ಎತ್ಗೆ ವೈರ್ಯಾಗೆ ಇರ್ಬೇಕು ನೋಡಿ ಅಲ್ಲ ಗಜಮ್ಮ ಹಾಂ ಯಾರು ಯಾರರಪ್ಪ ಎಲ್ಲಿಗೆ

ನೀನು ಮೂರ ದಿನ ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ ಚಿಂತಿಲ್ಲ ಕೂರುದೈತಿ ಚಿಂತಿಲ್ಲದ ಮನೆಯಾಗು ಎಷ್ಟು ಲವ್ ಮಾಡಿ ನೋಡಿದ್ರು ಬರ್ತಕ್ಕಿ ನಿನ್ನ ಪ್ರೀತಿ ನಿನಗೆ ಸಿಗಲಿ ಥ್ಯಾಂಕ್ ಯು ಈಗ ನಮ್ಮ ಲಕ್ಷ್ಮಿ ಅವರ ಕಂಡ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಅದು ಯಾವುದು ಅಂದ್ರೆ ನಾನು ಅಚ್ಚು ಕಥೆ ಹೇಳಿ हेलो हेलो ಹೇ ಹೇ ಯಾರಿಗೆ ಲೈಲರಿಗೆ ಕೊಂಡಾಸುತಿ ಮೈಲಾರ್ಪುರ್ ವಾ ಹೇ ಬಿಡ್ರೋ ದಯವಿಟ್ಟು ಒಂದು ವಿನಂತಿ ಮಾಡ್ತೀನಿ ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಹಿಂಡಿ ತಾಲೂಕಿಗೆ ಎಷ್ಟು ಚಂದ ನಿಜವಾಗಿ ಹೇಳ್ತೀನಿ ಬಹಳ ಅಭಿಮಾನಿಗಳಿದೀರಿ ನಮ್ಮ ಒಂದು ಕಲಾ ತಂಡದ ನಮ್ಮ ಮಹಿಳೆಯ ಸುದೀಪ್ ಕಲಾವಿದರು ಎಲ್ಲರೂ ಕಲಾವಿದ್ರೆ ಬಹಳ ಅಭಿಮಾನಿಗಳಿದಿರಲ್ಲ ನಿಮ್ಮೆಲ್ಲರ್ಲಿ ವಿನಂತಿ ನಿಮ್ಮೂರು ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ನಾವು ಇನ್ಸ್ಟಾಗ್ರಾಮ್ ಗೆ ಅಪ್ಲೋಡ್ ಮಾಡಿರ್ತೀವಲ್ಲ ದಯವಿಟ್ಟು ಯಾರು ಫೋನ್ ಹಚ್ಚಿ ಫೋನ್ ಹಚ್ಚಿ ಬರಾಕತ್ತಿರೇನೋ ಎಲ್ಲಿದಿರೇನೋ ಈ ಒಟ್ಟ ಕೇಳ್ಬಾಡ್ರೆ ಅಣ್ಣ ಒಂದು ಅಲ್ಸ ನಾ ಗೊತ್ತಾಗಲಿಲ್ಲ ಗೊತ್ತಿಲ್ಲ ಅಂದ್ರೆ ಹೇಳ್ತಾರೆ ಅಲ್ಲ ಯಾರು ಗೊತ್ತಾಗ್ಲಾ ಇಂಡಿಯಾ ತಾಲೂಕು ಅಂದ್ರೆ ನಮಗ ತವರೂರಾದಂಗ ಆಬಿಟ್ಟೈತೆ ನಿಜವಾಗ್ಲು ಅವ್ರಿಗೆ ಕಾನ್ಫಿಡೆಂಟ್ ಬೇಕಲ್ರಿ ಬರ್ತಾರ ಇಲ್ಲ ಫೇಸ್ಬುಕ್ ಪೇಜ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಕಾನ್ಫಿಡೆಂಟ್ ಆಗ್ತಿವಲ್ಲ ಅವ್ರು ಬಗ್ಗೆ ಬಿಡ್ರಿ ಹೇಳಲ್ಲ ನಮ್ಮ ಕಲಾ ಸಿಂಚಿನ ತಂಡದೊಳಗ ಇನ್ಸ್ಟಾಗ್ರಾಮ್ ಏನ್ ಆಗ್ತಿಲ್ಲ ಎಲ್ಲಾ ಬರ್ತಾರೆ ಮಿಸ್ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಕಮಿಟಿ ಜೊತೆಗೆ ನಾವು ಅಟ್ಯಾಚ್ಮೆಂಟ್ಸ್ ಇರ್ತೇವೆ ಒಂದು ಇನ್ನೊಂದು ಕಾರ್ಯಕ್ರಮ ಮುಗಿದ ಬಳಿಕ ದಯವಿಟ್ಟು ಗಾಡಿ ಎಂದು ಯಾರೋ ಹೋಗ್ಬೇಡ್ರಿ ಸೀದಾ ಮನಿ ಬಂದ್ಬಿಡ್ರಿ ಸೀದ್ರಿ ಮನೆ ಅಡ್ರೆಸ್ ಕೊಡ್ತೀನಿ ನಾನು ಕೊಪ್ಪಳದ ಗುಡ್ಗುಟ್ಟಿ ಊರು ಏರಿಯಾದೊಳಗೆ ವಿಶೇಷವಾದಂತ ಮನೆ ಕಡಿಸಿ ಹೊಸ ಮನೆ ಓಪನಿಂಗ್ ಕಡಿತಾನೆ ಎಲ್ಲರಿಗೆ ಈ ಊರಿಗೆ ಬಂದಾಗಮ್ಮೆ ನಮ್ಮ ಕಲಾ ಸಿಂಚನ ತಂಡದ ಅಭಿಮಾನಿಗಳು ಸಿಕ್ಕಾಪಟ್ಟಿ ಜನ ಅದ್ರಿ ಅದರಲ್ಲಿ ವಿಶೇಷವಾಗಿ ನಮ್ಮ ರವಿಚಂದ್ರ ನಾಮದೇವ್ ಟಾಂಗೇಶ್ ಅವರು ಈ ಊರಿಗೆ ಬಂದಾಗೊಮ್ಮೆ ನಮಗೆ ಯಾವಾಗ್ಲೂ ಕೂಡ ನಮ್ಮ ಕಲಾ ತಂಡಕ್ಕ ಕಾಣಿಕೆ ಕೊಡೋದಷ್ಟೇ ಅಲ್ಲ ನಮಗೆ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ ಎರಡ್ ಸಾವಿರದ ಒಂದ್ ರೂಪಾಯಿಗಳ ಕಾಣಿಕೆ ಕೊಟ್ಟಾರ ಚಪ್ಪಾಳೆಗಳ ಗಟ್ಟಿಯಾಗಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರು ಫೋನ್ ಪೇ ಮಾಡಬಹುದು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಧನ್ಯವಾದಗಳನ್ನ ಹೇಳ್ತಾ ನಮ್ಮ ನಾಗೇಶ್ ಸರ್ ಅವರಿಗೆ ಅತ್ಯಮ್ಮೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ ಬಂಗಾರದ ಅಂಗಡಿ ಮಾಲೀಕರು ಅವರು ಇಲ್ಲ ಇಲ್ಲ ಇಲ್ಲಿ ಬರಲ್ಲ ಅವ್ರು ಶಿಷ್ಯಂದ್ರ ಬಂದಾರೆ ಇಲ್ಲಿ

ಅಭಿ <laughs> ಬೇಡ <laughs> <Ads it's laughs>

ಹೆಣ್ಮಕ್ಳು ಜೋರಾಗಿ ಚಪ್ಪಲಿ ಕೊಡ್ರಿ ಸಮಯವಲ್ಲೋ ಯಾರು ಚಪ್ಪಾಳಿ ಹೊಡೆದಿರಿ ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಕೊಡ್ಲಿ ಕೊಡ್ಲಿ ನಮ್ ಲಕ್ಷ್ಮ್ ಇಷ್ಟ ಹೇಳಿದ್ರೆ ಯಾರು ಚಪ್ಪಾಳಿ ಹೊಡೀಲಾರ ಸುಮ್ಮ ಕೂತಿರಿ ನಿಂತಿರಿ ಆ ಭಗವಂತ ಲ ನಿಮ್ಮನ್ನ ಏ ಚಪ್ಪಿ ಹೊಡ್ದು ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತಿನ

ಕು ಹಡ್ಡಾಕ್ಬೇಕ ಜೇಸಿಬಿ ಎಣ್ಣೆ ತೆಗಿಬೇಕ ಕುಸಿಬಿ ಕುನಿ ಹಡ್ಡಾಕ್ಬೇಕ ಜೆಸಿಬಿ ತಂಡದಿಂದ ಈ ತಿಂಡಿ ಅನ್ನೋ ಮಕ್ಕಳ ಫೈನಲ್ ತಲುಪೈತಿ ನಮ್ಮ ಟೀಮ್ ಥ್ಯಾಂಕ್ ಯು ಯು ಸೋ ಮಚ್ ಈಗ ಬೆಳೀತಿರುವಂತಹ ಪ್ರತಿಭೆ ನಮ್ಮ ಪುಟಾಣಿ ಸೌಮ್ಯ ಪೂಜಾರಿ ಅವರ ಧ್ವನಿಯಲ್ಲಿ ಒಂದು ಮುಂದಿನ ಗೀತೆಗೆ ಧ್ವನಿ ಇದ್ದಾರೆ ಕೇಳಿ ಆನಂದಿಸಿ ಶಿಲ್ಪಿ ನೋಡ್ಬೇಕಂದ್ರೆ ಡಾಕ್ಟರ್ ಆರ್ ಅಂಬೇಡ್ಕರ್ ಅವರು ನೋಡ ಕ್ರೀಡಾಪಟು ನೋಡ್ಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ನೋಡ ವೀರ ಶೂರ ನೋಡಬೇಕಂದ್ರೆ ಸಂಗೊಳ್ಳಿ ರಾಯ್ ನೋಡ ವೀರ ರಾಣಿ ನೋಡಬೇಕಂದ್ರೆ ರಾಣಿ ಚನ್ನಮ್ಮ ನೋಡ ಭಾವೈ ರಾಷ್ಟ್ರ ನೋಡ್ಬೇಕಂದ್ರೆ ಭಾರತ ದೇಶ ನೋಡ ಕಲಿಯ ರಾಜ್ಯ ನೋಡಬೇಕೆಂದ್ರೆ ಕರ್ನಾಟಕ ರಾಜ್ಯ ನೋಡ ಕಲಾವಿದರನ್ನ ಪ್ರೀತಿಸುವಂತಹ ಜಿಲ್ಲೆ ಅಂದ್ರೆ ಅದು ವಿಜಯಪುರ ಜಿಲ್ಲೆ ನೋಡ ಅದರಾಗ ಕಲಾವಿದರನ್ನ ಕರೆಸಿ ತರಿಸಿ ಚಪ್ಪಾಳೆ ತಟ್ಟೆ ಹರಿಸುವ ಏಕೈಕ ಜನತೆ ಅಂದ್ರೆ ನನ್ನ ಪ್ರೀತಿಯ ಇಂಡಿಯ ಜನತೆ ನೋಡ ಇಂಡಿಯ ಜನತೆ ನೋಡ ಅಂತ ಹೇಳ್ತಾ ಈಗ ಸೌಮ್ಯವರ ಧೋನಿಯಲ್ಲಿ ಮುದ್ದಿನ ಗೀತೆ ಕೇಳಿ ಆರಾಧಿಸಿದ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪ್ಯಾಕ್ ಮಾತೀ ಬೀರ್ ಏನು ಮಹಾಂತರ ಜನ ಅಂತಹ ಸಂದರ್ಭದೊಳಗ ವಯಸ್ಸಿಗೆ ಬಂದಂತ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೀನಿ ತಪ್ಪು ತೊಗೋಬೇಡ್ರಿ ನನಗಾಗಿ ಅನುಭವ ನಿಮಗೆ ಹೇಳ್ತೀನಿ ನಾನು ಏನು ಬುದ್ಧಿ ಮಾತಪ್ಪ ಅಂದ್ರ ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರ್ ಕರೆ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರ ಕರೆ ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸ ಹುಡುಗಿಯಾರನ್ನ ಒಟ್ಟ ನಮ್ಮ ಹೋಗಿ ಯಾಕಿಂಗ್ ಹೇಳ್ತೀನಿ ಅಂದ್ರೆ ನನಗ ಅದ ಅನುಭವ ವಯಸ್ಸೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ ಏನು ತಪ್ಪು ಅಂತ ನೀವು ಕೇಳಬಹುದು ನೀವು ಕೇಳಲಿಲ್ಲ ಅಂದ್ರು ಹೇಳ್ತೀನಿ ರೀ ನಾನು ಹೌನ್ರಿ ನನ್ನ ಮರ್ಯಾದೆ ಕಳ್ಕೊಳಕ್ ನನ್ಗೆ ಬಹಳ ಇಷ್ಟ ರೀ ಏನ ತಪ್ಪು ಮಾಡಿದೆ ಅಂದ್ರೆ ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ ಕಾಲೇಜ್ ಹೋಗ್ತೀನಿ ಅಂತ ಮನೆಯಾಗ ಹೇಳಿ ಬಂದೆ ನೆಪ್ಪ ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ಅಂತ ಸಪ್ಪ ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದ್ರಿ ಗಪ್ಚಿಪ್ಪ ಓಡಿ ಹೋದ್ರಿ ಗಪ್ಚಿಪ್ಪ ನೋಡಿ ಹೋಗ್ಯಾರ ಗೋ ಹೊಡಿದಿರೋ ನಿಮ್ಮಂತ ಗಂಡಸ ಮಕ್ಕಳ ನಾನ್ ಮಾತಾಡದ ಹಿಂಗೆ ಬಿಜಾಪುರ ಜಿಲ್ಲೆ ಜವಾನಿ ಮಾಸಿ ಜೋಕ್ ಮಾಸ್ಟರ್ ಕೊಟ್ಟರು ನಮ್ಮ ಪತ್ರಿಕಾ ಬಿದ್ದರು ಆದ್ರೂ ಸತ್ಯ ಬಂಧುಗಳೇ ಬ್ಯೂಟಿ ಪಾರ್ಲರ್ ಒಳಗೆ ಕತ್ತುಗಳು ಹೋದ್ರೂ ಕುದುರೆಗಳಾಗಿ ಹೊರಗೆ ಬರ್ತಾವಂತ ಬ್ಯೂಟಿ ಪಾರ್ಲರ್ ಒಳಗೆ ಕತ್ತ ಹೋದ್ರೂ ಕುದುರೆಗಳಾಗಿ ಹೊರಗೆ ಬರ್ತಾವಂತ ಅದೇ ಬಾರಿನೊಳಗೆ ಇಲಿಗಳು ಹೋದ್ರೂ ಹುಲಿಗಳಾಗಿ ಹೊರ ಬರ್ತಾವಂತ ಗಮೀರ್ ಗೆ ಪರಮಪಡಕದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆಗೆ ಮಿಂಚುತ್ತಿರುವ ಜಾನಪದ ಲೋಕದ ಹಮ್ಮಿಯ ಕುಡಿ ನೀಸಿ ಹೆಸರುದಾರ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮ್ಯಾನ್ ಅವರ ನಮ್ದು ಜೀವನ ಮಾಡ್ರಿ ಕೇಶದಾನ ರಾಕ್ ನೋಡ್ಬೇಡ ಅಂತ ಹೇಳಬೇಡ ಮನಸ್ಸು ನೋಡಿ ಪ್ರೀತಿ ಮಾಡ್ರಿ ಕೇಶದಾನ ಪರಸು ನೋಡಿ ಪ್ರೀತಿ ಮಾಡಬೇಡಿ ಬರ್ದಿ ಜೋರಾದೆ ಚಪ್ಪಾಳೆ

ಓಕೆ ಈಗ ಬೇರ್ಗೆ ಬರ ಮಾಡಿಕೊಳ್ಳೋಣ ತಿಂಡಿಯ ಜಾನಪದ ಗಾಯಕ ಬಿರುದು ಪಡೆದಿರುವ ಹೆಮ್ಮೆಯ ಗಾಯಕರು ಸೌಂದರ್ಯ ಸಣ್ಣ ಆದಳು ಮದುವೆ ಮಾಲಾಶ್ರೀ ಮಾತಾಗ ಮಾಜ್ಯಾತಿಯ ಹೆಮ್ಮೆಯ ಗಾಯಕ ನಮ್ಮ ಸುದೀಪ್ ಬರಮಾಡ್ಕೊಳ್ಳೋಣ ಹಾಸ್ಯದ ಸಂಬಂಧ ಕಾರ್ಯಕ್ರಮ ವಿಶೇಷವಾಗಿ ನಮ್ಮನ್ನ ಇಲ್ಲಿ ಆಹ್ವಾನ ಮಾಡಿಕೊಂಡಿರುವಂತಹ ಕಾರ್ಯಕ್ರಮ ಬುಕ್ ಮಾಡ್ಯಾರ ಡೈಲಿ ಕಾಲ್ ಫಿಕ್ಸ್ ಅಣ್ಣರು ಹಾಗೆ ನಮ್ಮ ಪರಶು ಹಾಗೆ ನಮ್ಮ ಎಲ್ಲರೂ ಬಳಗಕ್ಕೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಬಹಳ ಪ್ರೀತಿಯಿಂದ ನಮ್ಮನ್ನ ಆಹ್ವಾನ ಮಾಡ್ಕೊಂಡಿದ್ರಿ ಅಷ್ಟೇ ಪ್ರೀತಿಯಿಂದ ಭೋಜನದ ವ್ಯವಸ್ಥೆ ಆಗಿರ್ಬೋದು ನಮ್ಮ ಕಲಾವಿದರಿಗೆ ನೋಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಆಗಿರ್ಬಹುದು ಇಂಡಿಯ ತಾಲೂಕು ಬಹಳ ಗೌರವದಿಂದ ಅವ್ರು ಮಾಡಿಕೊಂಡಿದ್ರೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ

ಅಣ್ಣಾಜಿ ಮತ್ತೆ ಜೋರದ ಚಪ್ಪ ನಮ್ಮ ನಿಕಂ ಅಣ್ಣಾಜಿ ಅವರಿಗೆ ಬಹಳ ಸುಂದರವಾಗಿ ಸೌಂಡ್ ಅಷ್ಟೇ ಕ್ಲಿಯಾರಿಟಿ ಕೊಟ್ಟಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮುಂಜಾನೆ ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ಟ್ ಮ್ಯೂಸಿಕ್ ಮೈಲರ್ ಅವರು ಮತ್ತೆ ವೇದಿಕೆ ಬರ್ತಾ ಇದ್ದಾರೆ ಅವರೇ ಎಂಟರ್ಟೈನ್ಮೆಂಟ್ ಹಾಡುಗಳು ಇವತ್ತು ಜನತೆಗೆ ಅತ್ಯದ್ಭುತವಾಗಿರುವಂತಹ ಎಂಟರ್ಟೈನ್ಮೆಂಟ್ ಹಾಡುಗಳು ಇವತ್ತು ಮ್ಯೂಸಿಕ್ ಮೈಲರ್ ಇವರು ತೆಗೆದುಕೊಂಡು ಬರ್ತಾ ಇದ್ದಾರೆ ಕೇಳಿ